Hi all, ಈ ವಿಡಿಯೋದಲ್ಲಿ Ascoril L S Junior ಸಿರಪ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಸಿರಪ್ನ ಏಕೆ ಯೂಸ್ ಮಾಡ್ತಾರಂದರೆ treatment of cough with mucus, ಅಂದರೆ ಚಿಕ್ಕ ಮಕ್ಕಳಲ್ಲಿ ಬರುವಂತಹ ಕಫದ ಕೆಮ್ಮಿನ ಚಿಕಿತ್ಸೆಗೆ ಈ ಸಿರಪ್ನ ಬಳಸುತ್ತಾರೆ. ಈ ಸಿರಪ್ ಮೂಗು, ಶ್ವಾಸನಾಳ ಮತ್ತು ಶ್ವಾಸಕೋಶಗಳಲ್ಲಿನ ಕಫವನ್ನು ತೆಳುವುಗೊಳಿಸುತ್ತದೆ. ಇದರಿಂದ ಕೆಮ್ಮು ಸುಲಭವಾಗಿ ಹೊರಬರುತ್ತದೆ. ಹಾಗೆ ನಿಮ್ಮ ಮಕ್ಕಳಲ್ಲಿ ಬರುವಂತಹ ಮೂಗು ಸೋರುವಿಕೆ, ಸೀನುವಿಕೆ, ತುರಿಕೆ ಮತ್ತು ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುವಂತಹ ರೋಗ ಲಕ್ಷಣಗಳನ್ನು ಕಡಿಮೆ ಮಾಡಲು ಈ ಸಿರಪ್ನ ಬಳಸುತ್ತಾರೆ. ಈ ಸಿರಪ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ನಿಮ್ಮ ಮಗುವಿನ ವೇಟ್ ಮತ್ತು ಏಜ್ಗೆ ಅನುಗುಣವಾಗಿ ಡೋಸ್ ಆ್ಯಂಡ್ ಡ್ಯೂರೇಷನ್ ನಿಮಗೆ ನಿಮ್ಮ ಡಾಕ್ಟರ್ಸ್ ಅಡ್ವೈಸ್ ಮಾಡುತ್ತಾರೆ. ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ನಿಮ್ಮ ಮಕ್ಕಳಿಗೆ ಈ ಸಿರಪ್ನ ಯೂಸ್ ಮಾಡಿ. ಇಲ್ಲಾಂದರೆ ಡೈಲಿ ಟೂ ಟೈಮ್ಸ್ ಮಾರ್ನಿಂಗ್ ಮತ್ತು ನೈಟ್ ಏನಾದರೂ ಫೀಡ್ ಮಾಡಿದ ನಂತರ ಈ ಸಿರಪ್ನ ಕೊಡಿ. ಡೈಲಿ ಒಂದೇ ಸಮಯದಲ್ಲಿ ಈ ಸಿರಪ್ನ ಯೂಸ್ ಮಾಡಿ. ನೀವೇ ಸೆಲ್ಫ್ ಮೆಡಿಕೇಷನ್ ಆಗಿ ಹಾಗೂ ಲಾಂಗ್ ಟರ್ಮ್ ಆಗಿ ಈ ಸಿರಪ್ನ ಬಳಸಬಾರದು. ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ಹಾಗೆ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಈ ಸಿರಪ್ನ ಯೂಸ್ ಮಾಡಿ. ಈ ಸಿರಪ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಇದರಲ್ಲಿ ಆಂಬ್ರಾಕ್ಸಾಲ್, ಲಿವೋಸಾಲ್ಬಿಟಮಾಲ್, ಗುಯಿಫೆನ್ಸಿನ್ ಎಂಬ ಮೆಡಿಸಿನ್ಸ್ ಇವೆ. ಆಂಬ್ರಾಕ್ಸಾಲ್ ಇದು ಒಂದು ಮ್ಯೂಕೋಲೈಟಿಕ್ medicine. ಈ medicine ಶ್ವಾಸಕೋಶ, ಶ್ವಾಸನಾಳ ಮತ್ತು ಮೂಗಿನಲ್ಲಿರುವಂತಹ ಕಫವನ್ನು ತೆಳುವುಗೊಳಿಸುತ್ತದೆ. ಲಿವೋಸಾಲ್ಬಿಟಮಾಲ್ ಇದು ಒಂದು ಬ್ರೋಂಕೋಡೈಲೇಟರ್ medicine. ಈ medicine ಶ್ವಾಸಕೋಶದ ಸ್ನಾಯುಗಳನ್ನು ಮತ್ತು ವಾಯುಮಾರ್ಗಗಳನ್ನು ವಿಸ್ತರಿಸುವ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಗುಯಿಫೆನ್ಸಿನ್ ಇದು ಒಂದು ಎಕ್ಸ್ಪೆಕ್ಟೋರೆಂಟ್ medicine. ಈ medicine ಚಿಕ್ಕ ಮಕ್ಕಳಲ್ಲಿ ಬರುವಂತಹ ಉಸಿರಾಟದ ತೊಂದರೆಯನ್ನು ತಡೆಗಟ್ಟುತ್ತದೆ. ಕಫದಿಂದ ಬರುವಂತಹ ಕೆಮ್ಮನ್ನು ಕೂಡ ನಿವಾರಿಸಲು ಈ medicine ಸಹಾಯ ಮಾಡುತ್ತದೆ. ಈ ಸಿರಪ್ನ ಸೈಡ್ ಎಫೆಕ್ಟ್ಸ್ ವಾಕರಿಕೆ, ವಾಂತಿ, ಅತಿಸಾರ, ಹೊಟ್ಟೆನೋವು, ತಲೆನೋವು, ತಲೆ ತಿರುಗುವಿಕೆ, ದದ್ದು ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ನಿಮ್ಮ ಮಗುವಿಗೆ ಈ ಸಿರಪ್ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸಪಿಯರ್ ಆಗುತ್ತದೆ. ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ಸಿರಪ್ನ ಸೇಫ್ಟಿ ಅಡ್ವೈಸ್: ಇದರಲ್ಲಿರುವಂಥ ಮೆಡಿಸಿನ್ಸ್ದಿಂದ ನಿಮ್ಮ ಮಗುವಿಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾಯಿದ್ರೆ ಈ ಸಿರಪ್ನ ಬಳಸಬಾರದು. ಆದಷ್ಟು ನಿಮ್ಮ ಮಗುವಿಗೆ ಅಪ್ಸೆಟ್ ಸ್ಟಮಕ್ದಿಂದ ಈ ಸಿರಪ್ನ ಕೊಡುವುದನ್ನು ಅವಾಯ್ಡ್ ಮಾಡಿ. ಏನಾದರೂ ಫೀಡ್ ಮಾಡಿದ ನಂತರ ಈ ಸಿರಪ್ನ ನಿಮ್ಮ ಮಗುವಿಗೆ ನೀಡಿ. ಈ ಸಿರಪ್ನ ಡಾಕ್ಟರ್ಸ್ ಅಡ್ವೈಸ್ ಮಾಡದೇನೆ ನೀವೇ ಸೆಲ್ಫ್ ಮೆಡಿಕೇಷನ್ ಆಗಿ ಹಾಗೂ ಲಾಂಗ್ ಟರ್ಮ್ ಆಗಿ ಬಳಸಬಾರದು.
ಈ ಸಿರಪ್ನ ಡಾಕ್ಟರ್ಸ್ ಅಡ್ವೈಸ್ ಮಾಡಿರುವುದಕ್ಕಿಂತ ಓವರ್ ಡೋಸ್ ಅಂದರೆ ಹೆಚ್ಚಿನ ಡೋಸ್ ನಿಮ್ಮ ಮಕ್ಕಳಿಗೆ ನೀಡಬಾರದು. ಇದರಿಂದ ಸೈಡ್ ಎಫೆಕ್ಟ್ಸ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತದೆ. ಈ ಸಿರಪ್ನ ಬಳಸುವಂಥವರು ಮೋರ್ ದ್ಯಾನ್ ಒನ್ ವೀಕ್ ಅಂದರೆ ಒಂದು ವಾರಗಳಿಗಿಂತ ಹೆಚ್ಚಾಗಿ ಈ ಸಿರಪ್ನ ಬಳಸಬಾರದು. ಈ ಸಿರಪ್ನ ಯೂಸ್ ಮಾಡಿದ ನಂತರ ನಿಮ್ಮ ಮಗುವಿನ ಸಿಂಪ್ಟಮ್ಸ್ ಕಡಿಮೆ ಆಗದೇ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಭೇಟಿ ಮಾಡಿ. ಈ ಸಿರಪ್ನ ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ಮತ್ತು ಯಾವುದೇ medicine ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.